ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾರೆ. ಸೊ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಆ ದೇವರು ನಿಮಗೆ ಅಂತಸ್ತು, ಐಶ್ವರ್ಯ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಎಲ್ಲರಿಗೂ ಕೂಡ, ನಮಗೆ, ನಿಮಗೆ, ಎಲ್ಲರಿಗೂ ಕೂಡ ಎಲ್ಲ ಕೊಟ್ಟು ಕಾಪಾಡಲಿ ದೇವರು ಅಂತ ಕೇಳ್ತೀನಿ. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂದರೆ, ನಮ್ಮ ಮನೇಲಿ ಸಂಕ್ರಾಂತಿ ಹೇಗೆ ಮಾಡ್ತೀವಿ ಆ್ಯಂಡ್ ನನ್ನ ಮಗಳು ಫೇಸ್ ಕೂಡ ರಿವೀಲ್ ಮಾಡ್ತಿದ್ದೀನಿ. ಆ್ಯಂಡ್ ಸಂಕ್ರಾಂತಿ ಥೀಮಲ್ಲಿ ಸ್ವಲ್ಪ ಫೋಟೋಶೂಟ್ ಮಾಡಿದ್ದೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕೊನೆ ತನಕ ನೋಡ್ತಾ ಇರಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ.
ಸ್ವಲ್ಪ ಅವಳಿಗೆ ಡ್ರೆಸ್ ಎಲ್ಲ ಬೇಕಾಗಿತ್ತು. ನಾನು ಹಬ್ಬಕ್ಕೆ ಅಂತ ಏನೂ ತಂದಿಲ್ಲ, ನಾರ್ಮಲ್ ಡ್ರೆಸ್ಗಳೆಲ್ಲ ತಂದಿದ್ದೆ. ಅದನ್ನು ಆ ಶೂಟ್ ಈ ಶೂಟ್ ಅಂತೇಳಿ ಹಾಕಿ ಎಲ್ಲ ಇದಾಗಿತ್ತು. ಸೊ ಹಾಗಾಗಿ ಹೊಸ ಬಟ್ಟೆ ಬೇಕು ಅಂತೇಳಿ ಹೊಸ ಬಟ್ಟೆ ತೊಗೊಂಬರಕ್ಕೆ ಹೋಗ್ತಿದ್ದೀನಿ. ಅವಳಿಗೆ ಏನಾದ್ರು ಥಿಂಗ್ಸ್ ಬೇಕು ಮತ್ತು ಹಬ್ಬಕ್ಕೆ ಏನಾದ್ರು ಬೇಕಾಗಿರೋ ಥಿಂಗ್ಸ್ ಎಲ್ಲ ತೊಗೊಂಬರೋಕ್ಕೆ ಅಂತೇಳಿ ನಾವು ಮಗ್ಗಿಗೆ ಹೋಗಬೇಕು. ಇಲ್ಲೆಲ್ಲೂ ನಮಗೆ ಸಿಗಲ್ಲ. ಮಗ್ಗೆಲ್ಲೂ ಒಂದೊಂದು ಸರಿ ಸಿಕ್ಕಿಲ್ಲ ಅಂದರೆ ನಾವು ಹಾಸನ ಇಲ್ಲ ಸಕಲೇಶ್ಪುರ ಹೋಗಬೇಕಾಗತ್ತೆ. ಸೊ ಹೋಪ್ಫುಲಿ ಇಲ್ಲಿ ಸಿಗುತ್ತೆ ಡ್ರೆಸ್ ಅಂತ ಅಂದ್ಕೊಂಡಿದ್ದೀನಿ. Because ಇಲ್ಲಿಯವರೆಲ್ಲ ಇಲ್ಲೇ ಬೈ ಮಾಡ್ತಾರಲ್ವ, ಹಾಗಾಗಿ ಡ್ರೆಸ್ಗಳು ಇದ್ದೇ ಇರುತ್ತೆ ಇಲ್ಲಿ. ಇಲ್ಲಿ ಏನು ಗೊತ್ತಾ, ಹೋಗಿ ಬರೋದಕ್ಕೂ ಒಂದು ದೊಡ್ಡ ಹಿಂಸೆ ಅಂತ ಹೇಳ್ಬೋದು. ನಾವು ಆಟೋ ಮಾಡ್ಕೊಂಡು ಕಾಲ್ ಮಾಡಿ ಆಟೋ ಬರೋಕ್ಕೆ ಹೇಳಿ ಮತ್ತೆ ಆಟೋಲ್ಲೇ ಹೋಗಬೇಕು.
ಇದಕ್ಕಿಂತ ಸ್ವಲ್ಪ ಚಿಕ್ಕದೇನಾದರೂ ಸಿಗುತ್ತಾ? ಇಲ್ಲ ಇದೇ ಸ್ಟಾರ್ಟಿಂಗ್?
16 ಇದು ಲಾಸ್ಟ್.
ಇದೇ last. 1 year 6 month baby ಅದು.
ಲಾಸ್ಟ್ ಇದೆ.
ಇದು ಫಸ್ಟ್ ಸೈಜ್ ಮೀನ್ಸ್ ಲಾಸ್ಟ್ ಅಂದರೆ ಓಕೆ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ.
यूं कर जो ये दो शर्ट फॉर्मल्स में लाइक्रा
16 ಏನು 16
16 0.
खाली ब्लैक
ಬ್ಯಾಕ್ ಬಟನ್ ಏನಿದೆ, ಜಿಪ್ ಇದೆ ಅಲ್ಲ.
दो लाइक्रा ना दो वे
ಹಾಂ,
ಬೇರೆ ಥರ ಏನಾದ್ರು ಈ ಥರ ಒಂದು ಸ್ವಲ್ಪ ಏನು ಗೊತ್ತಾ, ಮೇಲೆ ಅಷ್ಟೊಂದು ಡಿಸೈನ್ಸ್ ಇರೋ ಥರದ್ದು ಬೇಡ.
ಡಿಸೈನ್ಸ್ ಇಲ್ಲ, ಪ್ಲೈನ್ ಇದೆ.
एक 9 पीस shirt S M L खाली
ಅಲ್ಲಲ್ಲ, ಈ ಥರ ಇನ್ನೂ ಚಿಕ್ಕದ 6 ಮಂತ್ ಬೇಬಿನೂ ಅಲ್ಲ ಅದು ಆ್ಯಕ್ಚುಲಿ. ಸೊ ಅದಕ್ಕಿಂತ ಚಿಕ್ಕದು ಸಿಗಲ್ಲ ಅಂತ.
ಪೂರ್ತಿ ಪ್ಲೈನ್ ಟೈಪು ಯಾವುದು ಕ್ಯಾಶ್
M L XL ಆಗುತ್ತೆ.
ಸೊ 16 ಫಸ್ಟ್ ಬರೋದ್ರಿಂದ ನಾವು ಇದು ಫಸ್ಟ್ ಸೈಜ್ ಅಂತೀವಿ, ಅವರು ಇದನ್ನು ಲಾಸ್ಟ್ ಸೈಜ್ ಇರೋದು, ಇದಕ್ಕಿನ್ನ ಇದಿಲ್ಲ ಅಂತ ಹೇಳಿದ್ರು. ಸೊ ನಾನು ನೋಡಿದೆ ತುಂಬ ಕಲರ್ಸ್ ಎಲ್ಲ, ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅಂತ ಕನ್ಫ್ಯೂಸ್. ಯಾಕೆಂದರೆ ಅವಳಿಗೆ ಸೇಫ್ಟಿ ಆಗಿರಬೇಕು, ತುಂಬ ವರ್ಕ್ ಇದ್ದರೆ ಅವ್ರಿಗೆಲ್ಲ ಚುಚ್ಕೊಳ್ಳೋದು ಆ ಥರ ಎಲ್ಲ ಆಗುತ್ತಲ್ವ. ಸೊ ನೋಡೋಣ ಅಂತೇಳಿ ನೋಡ್ತಾ ಇದ್ದೀನಿ ಯಾವ ಡ್ರೆಸ್ ಸೂಟ್ ಆಗುತ್ತೆ ಅಂತ ಗೊತ್ತಿಲ್ಲ.
ಬರುತ್ತೆ ಇಲ್ಲ ಇದು ಒಂದೇ ಕಲರಾ?
ಇಲ್ಲ, ಸಿಂಗ್ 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 ಸಿಂಗಲ್ ಒಂದೊಂದೇ ಕಲರ್ಸ್ ಇದೆ.
ಇದರಲ್ಲಿ ಗ್ರೀನ್ ಮೊನ್ನೆ ಒಬ್ಬರು ನೋಡ್ಕೊಂಡು ಹೋದ್ರು ಮಂಡೇ, ಗ್ರೀನ್ ಕಲರ್ ಏನೋ ಇತ್ತು ಇದಾ?
ಅಂದರೆ ಇದೆಯಾ ಯಾವುದಾದ್ರೂ?
ಯಾವ್ದು ನೀವೇನು ಕೇಳ್ತಿರೋದು ಹೇಳಿ?
ಸೊ ಅದಾದಮೇಲೆ ಮಗ್ಗೆ, ನಮ್ಮ ಮಗ್ಗೆ ಅಂತೂ ತುಂಬ ಚೇಂಜ್ ಆಗಿದೆ, ನಾವು ಇದ್ದಿದ್ದ ಥರ ಇಲ್ಲವೇ ಇಲ್ಲ. ಸೊ ಬ್ಯಾಂಗಲ್ಸು ಆ ಥರದ್ದು ಮತ್ತು ಹೇರ್ ಬ್ಯಾಂಡ್ಸ್ ಆ ಥರ ಎಲ್ಲ ತರೋಕ್ಕೆ ಅಂತ ಹೋದೆ. ಸೊ ಅವಳ ಸೈಜು ಸಿಗೋದೇ ಕಷ್ಟ, ಮಕ್ಳ ಸೈಜ್ ಸಿಗೋದೇ ಕಷ್ಟ. ಅದರಲ್ಲಿ ಗಾಜಿಂದು, ಪ್ಲಾಸ್ಟಿಕ್ ಆ ಥರ ಎಲ್ಲ. ಬ್ಯಾಂಗ್ಳೂರ್ದಂತೂ ಗಾಜಿನ ಸಿಗಲೇ ಇಲ್ಲ ದೀಪಾವಳಿ ಟೈಮಲ್ಲಿ. ಮೆಟಲ್ ತೊಗೊಂಬಂದಿದ್ದೆ, ಇಲ್ಲಿ ಸಿಗ್ತಿದೆ. ಅದರಲ್ಲೂ ಏನು ಗೊತ್ತಾ, ನಮ್ಮ ದೊಡ್ಡವರಾದರೆ ಒಂದು ಸೈಜ್ ಅಂತ ಫಿಕ್ಸ್ ಆಗಿಬಿಟ್ಟಿರ್ತೀವಿ, ಹುಡುಗಿರಾದರೆ ಸ್ವಲ್ಪ ಕಷ್ಟ ಅಲ್ವಾ, ಸೊ ಸರ್ಚ್ ಮಾಡೋದೇ ಆಗೋಗ್ಬಿಡುತ್ತೆ.
ಇದಾಗಿಲ್ಲ ಅಂದರೆ ಮಂಡೇ ಒಬ್ಬರು ತೊಗೊಂಬರ್ತಾರೆ. ಇದ್ರ ನೆಕ್ಸ್ಟ್ ಸೈಜ್ ಕೊಟ್ಟು ಕಳಿಸ್ತೀರಾ? ಪಿಂಕ್ ಇದೆಯಾ ಇದರಲ್ಲಿ? ಬೇರೆ ಕಲರ್ ಯಾವುದಾದ್ರು?
ಸೊ ಅಂತೂ ಅವಳಿಗೆ ಸಿಗಲೇ ಇಲ್ಲ ಸೈಜು. ಒಂದು ತಂದಿದ್ದೀನಿ, ಎಷ್ಟೋ ಒಂದು ಚಿಕ್ಕದು, ಸ್ವಲ್ಪ ಓಕೆ, ಇನ್ನು ಸ್ವಲ್ಪ ದಿನ ಆದಮೇಲೆ ಹಾಕ್ಬೋದು. ಬಟ್ ಹೆಂಗೋ ಅವತ್ತು ಎಲ್ಲ ಏನೇನೋ ಸಿಕ್ಕಿತ್ತು ಒಂದೊಂದು ಹೇಳಬೇಕಂದ್ರೆ. ಇವಾಗ ಸ್ವಲ್ಪ ಕಷ್ಟ ಆಗ್ತಿದೆ. ಸೊ ಅದಾದಮೇಲೆ ಸ್ವಲ್ಪ ಹೆರಳಿಕಾಯಿ ಕೊಟ್ಟಿದ್ದರು. ಹೆರಳಿಕಾಯಿ ಚಿತ್ರಾನ್ನ ಮಾಡಬೇಕಂತ ಮಾಡ್ತಿದ್ದಾರೆ ಅಮ್ಮ. ಉಪ್ಪಿನಕಾಯಿನೂ ಕೂಡ ಹಾಕ್ತಾರೆ. ಉಪ್ಪಿನಕಾಯಿ ಹಾಕೋದು ಹೇಗೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. Because ಏನಂದರೆ ನಾನು ಹಬ್ಬದ ಟೈಮ್ಗೆ ಇದು ಸ್ವಲ್ಪ ಮಾಡೋಣ ವಿಡಿಯೋ ಅಂತ ಮಾಡಿದ್ದಷ್ಟೇ. ಹೆರಳಿಕಾಯಿ ಅಂದರೆ ಕಂಚಿಕಾಯಿ ಅಂತಾರೆ, ಹೆರಳಿಕಾಯಿ ಅಂತಾರೆ, ನಿಂಬೆಹಣ್ಣು, ದೊಡ್ಡ ನಿಂಬೆಹಣ್ಣು ಅಂತಾರೆ, ಒಬ್ಬೊಬ್ಬರು ಮೂಸಂಬೆಹಣ್ಣು ಅಂತಾರೆ. ಅದು ಇದು ಮೂಸಂಬೆಹಣ್ಣಲ್ಲ, ಹೆರಳಿಕಾಯಿ ಅಂತ ಬರುತ್ತೆ. ಉಪ್ಪಿನಕಾಯಿ ಅಂತೂ ಸಕ್ಕತ್ತಾಗಿರುತ್ತೆ, ಬಾಣಂತಿಯರಿಗೂ ಕೂಡ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಚೆನ್ನಾಗಿರುತ್ತೆ ಟೇಸ್ಟ್, ಒಂಥರ ಡಿಫ್ರೆಂಟ್ ಟೇಸ್ಟ್ ಅಂತಲೇ ಹೇಳ್ಬೋದು. ಉಪ್ಪಿನಕಾಯಿ ಆಗಿರ್ಬೋದು ಅಥವಾ ಇದು ಚಿತ್ರಾನ್ನ ಆಗಿರ್ಬೋದು. ಮತ್ತು ಇದರಲ್ಲಿ ಚಟ್ನಿ ಆ ಥರ ಎಲ್ಲನೂ ಮಾಡ್ತಾರೆ. ಬಾಣಂತಿಯಲ್ಲಿ ನಾನು ಇದ್ದಾಗ ಸ್ವಲ್ಪ ಅಲ್ಲಿ ಸಿಕ್ಕಿರಲಿಲ್ಲ ಅಂತ ಇಲ್ಲಿ ಹೇಳಿದರು. ಸೊ ತಂದು ಮಾಡಿದರು, ಬಟ್ ಅಷ್ಟು ಫ್ಲೇವರೆಲ್ಲ ಚೆನ್ನಾಗಿರಲಿಲ್ಲ. ಸೊ ಇಲ್ಲಂತೂ ತುಂಬ ಚೆನ್ನಾಗಿದೆ, ತಿಂತಾಯಿದ್ರೆ ಇನ್ನೂ ತಿಂತಾ ಇರಬೇಕಂತ ಅನಿಸುತ್ತೆ. ಅದಾದಮೇಲೆ ಸಂಜೆ ಆಯಿತು. ಸಂಜೆ ಆದಮೇಲೆ ಸ್ವಲ್ಪ ಹೂವೆಲ್ಲ ಕಿತ್ಕೊಂಬಂದು ಹೂ ಕಟ್ಟೋಣ ಅಂತ ಕಟ್ತಾಯಿದ್ದೀನಿ. ನಮ್ಮ ಅಪ್ಪನ ಕಿತ್ಕೊಂಬಾರಪ್ಪ ಅಂತಂದರೆ ನೋಡಿ, ಅದರಲ್ಲಿ ಚೆನ್ನಾಗಿರೋದಕ್ಕಿಂತ ಹೆಚ್ಚಿಗೆ ಕೊಳ್ತೋಗಿರೋ ಹೂಗಳೇ ಇದೆ. ನಮ್ಮಮ್ಮ ಅದಕ್ಕೆ ಬೈತಾರೆ, ತರಕಾರಿ ತರೋಕ್ಕೂ ಕಳಿಸಿದ್ರೆ ಕೊಳ್ತೋಗಿರೋದೇ ತೊಗೊಂಬರ್ತಾರೆ ಅಂತ. ನಾನು ಹೇಳ್ಬಿಟ್ಟಿದ್ದೀನಿ, ನಾನು ಹೋಗೋವರೆಗೂ ನೀನೇ ಹೋಗಿ ತರಕಾರಿ ತೊಗೊಂಬರ್ಬೇಕಂತೇಳಿ. ಸೊ ಎಷ್ಟೊಂದು ಕೊಳ್ತೋಗಿರೋ ಹೂ ನೋಡಿ, ಅವರೆಕಾಳು ತೊಗೊಂಬರೋಕ್ಕೂ ಕೂಡ ಹೇಳಿದ್ವಿ, ಎಲ್ಲ ಕೊಳ್ತೋಗಿರೋದು ತೊಗೊಂಬಂದಿದ್ರು. ಸರಿ ಬೈಸ್ಕೊಂಡ್ರು ನಮ್ಮ ಅಮ್ಮನ ಕೈಲಿ, ಹೇಳಿದ್ ಗೊತ್ತಾಗಲ್ಲ, ಒಳ್ಳೆ ಮಕ್ಳ ಥರ ಆಡ್ತಿರಲ್ಲ ಅಂತೇಳಿ. ನಮ್ಮಪ್ಪ ಅದೇನೋ ಗೊತ್ತಿಲ್ಲ, ಅವ್ರು ದುಡ್ಡು ಕೊಡೋದು ಕೊಡ್ತೀವಿ, ಅದ್ರ ತಕ್ಕನಾಗಿ ತೊಗೋಬೇಕಲ್ವ. ಸೊ ಅದಾದಮೇಲೆ ಸ್ವಲ್ಪನೇ ಸಿಕ್ತು, 1 kg ತರಿಸಿ ಒಂದು 1/4 kg ಅಷ್ಟು ಅವರೆಕಾಳು ಸಿಗಲಿಲ್ಲ ಚೆನ್ನಾಗಿರೋದು. ಸೊ ಅದಾದಮೇಲೆ ಅವರೆಕಾಳನ್ನ ಬಿಡಿಸಿ ಚಿಲ್ಕ್ಸಿಡೋಣ ಅಂತ, ಅವರೆಕಾಳು ಸಾಂಬಾರನ್ನು ಮಾಡ್ತಾರೆ, ಅಂದರೆ ಚಿಲುಕ್ಸಿದ ಅವರೆಕಾಳು ಸಾಂಬಾರು ಕೂಡ ಮಾಡ್ತಾರೆ. ನಮ್ಮ ಕಡೆ ಡಿಫ್ರೆಂಟಾಗಿ ಮಾಡ್ತಾರೆ. ಸೊ ಇಲ್ಲಿ ಬ್ಯಾಂಗ್ಳೂರ್ ಥರ ಎಲ್ಲ ಪೊಂಗಲ್ ಆ ಥರ ಎಲ್ಲ ಮಾಡಲ್ಲ. ಸೊ ಚಿಲುಕ್ಸಿದ ಅವರೆಕಾಳನ್ನ ನಾನೇ ಕೂತ್ಕೊಂಡು ಅದಕ್ಕೆ ಬಿಸಿನೀರು ಹಾಕ್ಕೊಂಡು ನಾನು ಅಪ್ಪ ಇಬ್ಬರು ಕೂತ್ಕೊಂಡು ಚಿಲ್ಕಿಸ್ತಾ ಇದ್ದೀವಿ, ಅವಳನ್ನ ಆಟ ಆಡಿಸ್ಕೊಂಡು. ನನಗೇನು ಗೊತ್ತಾ, ಈ ಥರ ನೀರಲ್ಲಿ ಇದಕ್ಬಿಟ್ಟು ಅದರಲ್ಲೇ ಬಿಟ್ಬಿಟ್ಟು, ಅದರಲ್ಲೇ ಬಿಟ್ಟಾಗ ಏನಾಗುತ್ತೆ, ಮೇಲೆ ಸಿಪ್ಪೆ ಎಲ್ಲ ಬರುತ್ತಲ್ಲ, ಅದನ್ನು ತೆಗೆದಾಕೊಂಡು ಕೆಳಗಡೆ ಹೋಗಿ ಕಾಳು ಕುತ್ಕೊಳ್ಳುತ್ತೆ, ಲಾಸ್ಟಿಗೆ ಎಲ್ಲ ಎತ್ಕೊಬೋದು. ಆ ಥರ ನೀರಲ್ಲಿ ಸಿಗ್ತಾಯಿದ್ರೆ ಆಚೆ ಬರಲ್ಲ ಆ್ಯಕ್ಚುಲಿ. ಇಲ್ಲ ಕೈಲಿ ತೊಗೊಂಡು ನಮಗೆ ಚಿಕ್ತೀವಿ ಅಂತ ಹೋದರೆ ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಡುತ್ತೆ. ಸೊ ನನ್ನ ಐಡಿಯಾ ಏನಂದರೆ, ನೀರೊಳಗೆ ಹಾಕ್ಕೊಂಡು ನಾವು ಅದನ್ನು ಬಿಡಿಸಿದ್ರೆ ಅದ್ರೊಳಗಡೆನೇ ಕುತ್ಕೊಂಡ್ಬಿಡುತ್ತೆ. ಸಿಪ್ಪೆ ಎಲ್ಲ ಆಮೇಲೆ ತೆಗೆದ್ಬಿಟ್ಟು ಒಂದು ಕಡೆಗೆ ಹಾಕಿ ಮತ್ತೆ ಇದನ್ನು ಬೇಯಿಸ್ಕೊಂಡಿರೋದನ್ನ ಎತ್ತಿಟ್ಕೊಬೋದು. ಈಸಿ ಅಂತ ನನಗನ್ಸುತ್ತೆ. ಸೊ ಅದಾದಮೇಲೆ ರಾತ್ರಿ ಮಲ್ಕೊಂಬಿಟ್ವಿ, ಏನು ಮಾಡಲಿಲ್ಲ, ಅವಳ ಜೊತೆ ಆಟಾಡ್ಕೊಂಡು ಮಾಡ್ಕೊಂಡೆಲ್ಲ.
ಬೆಳಗ್ಗೆ ಎದ್ದು ಇದಕ್ಕಿದ್ದ ಬೇಳೆ ಸಾಂಬಾರು ನಾನು ಮಾಡ್ತಿದ್ದೀನಿ. ಅಮ್ಮ ಗಟ್ಟಿ ಬೇಕು ಅಂದರು, ಗಟ್ಟಿ ನಾನು ಮಾಡೋದು, ಗಟ್ಟಿ ನನಗೆ ತೆಳು ಮಾಡೋಕ್ಕೆ ಬರಲ್ಲ ಆ್ಯಕ್ಚುಲಿ. ಸಾಂಬಾರು ಏನೂ ಗಟ್ಟಿ ಅಂತ ಬೈತಾರೆ. ನಾನು ಧನಿಯಾ ಪೌಡ್ರೆಲ್ಲ ಜಾಸ್ತಿ ಹಾಕ್ತೀನಿ, ಅವ್ರು ಕಮ್ಮಿ ಹಾಕಿ ಮಾಡ್ತಾರೆ. ಸೊ ಅದಕ್ಕೇನಿಲ್ಲ, ಬರೀ ಆನಿಯನ್ ಏನೂ ತಿನ್ನಂಗಿರಲ್ವಲ್ಲ ನಾವು. ನಾನು ಹೇಳ್ದೆ ನಾನೇ ಮಾಡ್ತೀನಿ, ಆನಿಯನ್ ಹಾಕ್ಬಿಟ್ಟೆಲ್ಲ ಮಾಡೋಕ್ಕೆ ನಿಂಗೆ ಅಂದರು. ಸರಿ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ. ಜೀರಿಗೆ ಮತ್ತು ಸಾಸಿವೆ ಹಾಕಿದ್ದೀನಿ, because ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಇವತ್ತು ಹಾಕ್ತಿರೋ ಕಾರಣ ಹಬ್ಬದ ದಿನ ನಾವು ತಿನ್ನೋಂಗಿಲ್ಲ. ಟೊಮೆಟೊನ ಫ್ರೈ ಮಾಡ್ಕೋತೀನಿ ಸ್ವಲ್ಪ. ಟೊಮೆಟೊ ಫ್ರೈ ಆದಮೇಲೆ ಮಸಾಲೆಗೆ ಎಲ್ಲ ಸೇಮ್ ಕಾಯಿ ಮತ್ತು ಇಲ್ಲಿ ಏನು ಜಾಸ್ತಿ ಇದು ಮಾಡಿಲ್ಲ, ಕಾಯಿ ಮತ್ತು ತೆಂಗಿನಕಾಯಿ ಬರುತ್ತಲ್ಲ, ತೆಂಗಿನಕಾಯಿ ಮತ್ತು ಧನಿಯಾ ಪೌಡರು, ಚಿಲ್ಲಿ ಪೌಡರ್ನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಅದಕ್ಕೆ ಸ್ವಲ್ಪ ಮೊದಲೇ ಮಸಾಲೆ ಹಾಕ್ಕೊಂಡ್ಬಿಡ್ತೀನಿ, ಹಸಿ ಹಸಿ ಬರುತ್ತೆ. ನಾನು ಇದನ್ನು ಕುಕ್ಕರಲ್ಲಿ ಮಾಡ್ತಾಯಿಲ್ಲ, ಏಕೆಂದರೆ ಒಬ್ಬೊಬ್ಬರು ಕುಕ್ಕರಲ್ಲೂ ಮಾಡ್ತಾರೆ, ಪಾಯಸ ಆಗೋ ಥರ ಆಗಿಬಿಡುತ್ತೆ. ನಾನು ಕುಕ್ಕರ್ದಷ್ಟು ಇಷ್ಟ ಆಗಲ್ಲ, ತರಕಾರಿ ಆಗಲಿ ಏನೇ ಆಗಲಿ. ಸ್ವಲ್ಪ ಮಸಾಲೆನ ಫ್ರೈ ಮಾಡ್ಕೋತೀನಿ, because ಹಸಿ ಹಸಿ ವಾಸನೆ ಬರಬಾರ್ದು ಅಂತೇಳಿ. ಅದಾದಮೇಲೆ ಕಾಳೆಲ್ಲನೂ ಹಾಕ್ಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡಿ ಆಮೇಲೆ ನೀರು ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಕುದಿಯೋಕೆ ಇಟ್ಬಿಟ್ಟು ಕುಕ್ ಆಗೋಗ್ಬಿಡ್ತೀನಿ. ಸ್ವಲ್ಪ ಒಂದು 10 ಮಿನಿಟ್ಸ್ ಕುಕ್ ಆದರೆ ಸಾಕು. ಅದಾದಮೇಲೆ ಅದೇ ಆಫ್ ಮಾಡಿದ್ಮೇಲೆ ಅದರಲ್ಲೇ ಕುಕ್ ಆಗಿರುತ್ತೆ. ಸೊ ನಮ್ಮ ಕಡೆ ಕಡುಬನ್ನ ಮಾಡ್ತಾರೆ, ಹೇಳಿದ್ನಲ್ವ, ನಾವು ಬೆಂಗಳೂರಲ್ಲೆಲ್ಲ ಪೊಂಗಲ್ ಆ ಥರ ಎಲ್ಲ ಮಾಡಿ ಸಿಹಿ ಪೊಂಗಲ್, ಖಾರ ಪೊಂಗಲ್, ಇಲ್ಲಿ ಕಡುಬನ್ನ ಮಾಡ್ತಾರೆ. ಮೇನ್ ಕಡುಬು, ಅವರೆಕಾಳು ಸಾಂಬಾರು ಅಂತೂ ಇಲ್ಲಿ ಆಗಲೇಬೇಕು. ಸೊ ತಿಂಡಿ ಕೂಡ ರೆಡಿ ಆಗ್ತಿದೆ. ಅದಾದಮೇಲೆ ಸ್ನಾನ ಎಲ್ಲ ಆಗಿ ಪೂಜೆ ಮಾಡ್ತಿದ್ದೀವಿ. ಎಲ್ಲ ಏನು ಗೊತ್ತಾ, ಹೋಗ್ಬಿಟ್ಟು ಭತ್ತ ಮತ್ತು ಕಾಫಿ ಇದೆಲ್ಲ ಇರುತ್ತಲ್ಲ, ರಾಗಿ ಎಲ್ಲ ಅಲ್ಲಿ ಪೂಜೆ ಮಾಡೋಕ್ಕೆ ಹೋಗ್ತಾರೆ ಇಟ್ಬಿಟ್ಟು. ನಮ್ದು ಅದೆಲ್ಲ ಆಚೆ ಹಾಕೋಕ್ಕಾಗಲ್ಲ ಇವಾಗ ಅಂತ ಹೇಳ್ಬಿಟ್ಟು ಇಲ್ಲೇ ತಂದ್ಬಿಟ್ಟು ಕಾಫಿ ಬೀಜನ ಪೂಜೆ ಮಾಡಿದ್ದೀವಿ. ಮಾಡೋರು ಭತ್ತ ಎಲ್ಲ ಬರುತ್ತಲ್ಲ, ನಾವು ಭತ್ತ ಎಲ್ಲ ಬೆಳೆಯಲ್ಲ ಇವಾಗ. ಹಾಗಾಗಿ ಹಂಗೆ ಪೂಜೆ ಎಲ್ಲ ಆಯಿತು. ಎಲೆ ಬೆಲ್ಲ ಇಟ್ಟು ಪಾಯಸ ಮಾಡಿದರು ಸ್ವೀಟ್ಗಾಗಿ. ಕಡಬ ಅದೆಲ್ಲ ಏನಿರಲಿಲ್ಲ, ಕಬ್ಬು ಮತ್ತು ಇದನ್ನ ಇಟ್ಬಿಟ್ಟು ಪೂಜೆನೂ ಆಯಿತು ಚೆನ್ನಾಗಿ. ಪೂಜೆ ಮುಗಿದ್ಮೇಲೆ ಎಲ್ಲ ತಿಂಡಿ ತಿನ್ನೋಕೆ ಹೋದ್ವಿ.
ನಮ್ಮ ಕಡೆ ಈ ಥರ ಕಡುಬು ಮತ್ತು ಅವರೆಕಾಳು ಚಿಲ್ಕಿಸಿದ ಅವರೆಕಾಳು ಸಾಂಬಾರು ಥರ ಮಾಡ್ತಾರೆ, ಸೆಮಿ ಸಾಂಬಾರು ಥರ. ಮೀನ್ಸ್ ಪಲ್ಯನೂ ಇರಬೇಕು, ಈ ಕಡೆ ಸಾಂಬಾರು ಇರಬೇಕು ಅಂಥೇಳಿ. ಕಡುಬು ಅಂದರೆ ಅಕ್ಕಿ ನುಚ್ಚು ಥರ ಮಾಡಿ ಮಾಡ್ತಾರೆ. ಸೊ ಇದನ್ನು ಹುಲ್ಲು ಅಂದರೆ ಭತ್ತ ಬೆಳೆದಿದ್ದ ಪೈರು ಇರುತ್ತಲ್ವ, ನಾವು ಹುಲ್ಲು ಅಂತ ಹೇಳ್ತೀವಿ. ಆ ಹುಲ್ಲಿನ ಗುಡ್ಡೆ ಹಾಕಿರ್ತಾರೆ. ಆ ಗುಡ್ಡೆ ಒಳಗಡೆ ಒಂದೊಂದು ಸ್ವಲ್ಪ ಸ್ವಲ್ಪ ಕಡುಬನ್ನ ಇಡ್ತಾರೆ. ಆ ಅಕ್ಕಿನ ಮಾಡಬೇಕಾದ್ರೆ ಮೀನ್ಸ್ ಎಲ್ಲನೂ ಕ್ಲೀನ್ ಮಾಡ್ತಾರಲ್ವ, ಭತ್ತದಿಂದ ಪೈರಿಂದ ಭತ್ತ ಎಲ್ಲ ತೆಗಿಯೋ ಟೈಮು, ಆವಾಗ ಅದು ಯಾರಿಗೆ ಸಿಗುತ್ತೆ ಅವ್ರ ಲಕ್ಕಿ ಅಂತ ಹೇಳ್ತಾರೆ. ಇದ್ರ ಜೊತೆ ಕುಟುಂಡಿ ಅಂತ ಕೂಡ ಮಾಡ್ತಾರೆ ಹುಚ್ಚೆಳ್ಳಲ್ಲಿ, ಕಪ್ಪು ಎಳ್ಳು ಬರುತ್ತಲ್ವ ಬಿಳಿದು ಉದ್ದುದ್ದದು, ಅದರಲ್ಲಿ ಅದು ಮಾಡಲ್ಲ ನಮ್ಮ ಮನೆಯಲ್ಲಿ, ಮುಂಚೆ ಮಾಡ್ತಿದ್ರು, ಇವಾಗ ಮಾಡಲ್ಲ. ಸೊ ತಿಂಡಿನೂ ಕೂಡ ಆಯಿತು. ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿಂದ್ಕೊಂಡು ಇವಾಗ ಅವಳಿಗೆ ಸ್ನಾನ ಮಾಡಿಸ್ಬೇಕು. Because early morning ಅವಳಿಗೆ ಶೀತ ಆಗುತ್ತೆ ಅಂಥೇಳಿ ಮಾಡಿಸಲ್ಲ, ಲೇಟಾಗಿ 10 o'clock ಮೇಲೆ ಮಾಡಿಸೋದು. ಅಲ್ಲಿ ಬಿಸಿಲಿರ್ತಿತ್ತಲ್ವ, 9 o'clock ಮಾಡಿಸ್ತಿದ್ವಿ.
ಸೊ ನನ್ನ ಮಗಳು ಫೋಟೋನ ತೋರಿಸಿರ್ಲಿಲ್ಲ, ಇವತ್ತು ರಿವೀಲ್ ಮಾಡ್ತಿದ್ದೀನಿ. Because ನಮ್ಮ ಮನೆಯವ್ರು ಹೇಳಿದರು 3 month full ಆಗೋವರೆಗೂ ಮಾಡೋಕ್ಕೆ ಕೂಡ್ದು ಅಂತ. ಸೊ ಹಾಗೆ ಪಾಲಿಸಿ ಇವಾಗ ಮಾಡ್ತಾಯಿದ್ದೀನಿ. ನೋಡಿ ಹೇಗಿದ್ದಾಳೆ ನನ್ನ ಮಗಳು ಅನ್ನೋದನ್ನು ಹೇಳಿ ನನಗೆ.
ಅಲ್ಲಿ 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 ನೋಡು, ಅಲ್ಲಿ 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 ಐಸಾ ಹಾಯ್.
Stand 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 stand. ಜಿಂಕಿ ಚಿಕ್ಕಿ ಜಿಂಕಿ ಚಿಕ್ಕಿ ಜಿಂಕಿ ಚಿಂಕಿ. ಅಕ್ಕಳಮ್ಮು ಅಕ್ಕಳಮ್ಮು ಅಲ್ಲಿ ಅಮ್ಮು ಅಲ್ಲಿ. ಹಾಯ್ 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 ಹೇಳ್ತೈತೆ ಕಂದ, ಕಂದಮ್ಮ ಹೇಳ್ತೈತಾ? ಓ
ನೋಡಿ, ಫೇಸ್ ರಿವೀಲ್ ಮಾಡ್ತಿದ್ದೀನಿ, ಇವಳೇ ನನ್ನ ಮಗಳು. ಸೊ ತುಂಬ ಅಂದರೆ ತುಂಬ ಸೈಲೆಂಟಾಗಿರ್ತಾಳೆ. ಒಂದೊಂದು ಸರಿ ಅಪ್ಪಾ ಬ್ಲಾಸ್ಟ್ ಮಾಡಿಬಿಡ್ತಾಳೆ. ಸೈಲೆಂಟಾಗಿರ್ತಾಳೆ. ಇವಾಗೆಲ್ಲ ಒಂಥರ ಈವ್ನಿಂಗ್ 10 o'clock ಆದಮೇಲೆ ಇವಳಿಗೆ ಬೆಳಗ್ಗೆ ಆಗೋದು ಅನಿಸುತ್ತೆ. ಆವಾಗ ಶುರು ಮಾಡಿದ್ರೆ 1 o'clockವರೆಗೂ ನಿಲ್ಲಿಸೋದೇ ಇಲ್ಲ. ಸೊ ನಿಮ್ಮ ಜೊತೆನೂ ಶೇರ್ ಮಾಡಬೇಕು ಅಂತ, ಎಷ್ಟು ದಿನ ಅಂತ ಕವರ್ ಮಾಡೋಕ್ಕಾಗುತ್ತೆ ಫೇಸ್ನ ಅಲ್ವಾ? ಸೊ ಹಾಗಾಗಿ ನಿಮ್ಮ ಜೊತೆ ನನ್ನ ಮಗಳೊಂದು ವೀಡಿಯೋನ ಶೇರ್ ಮಾಡ್ತಿದ್ದೀನಿ. ಹೇಗಿದ್ದಾಳೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನಗೂ ಖುಷಿಯಾಗುತ್ತೆ. ಅದು ಕೇಳ್ತಾನೆ ಇಲ್ಲ ಏನು ಮಾತನ್ನೇ. ಸ್ವಲ್ಪ ರೀಲ್ಸ್ ಮಾಡೋಣ ಅಂತ ಆಚೆ ಹೋಗಿದ್ವಾ, ಅಲ್ಲೇ ಸ್ವಲ್ಪ ಗಿಡ ಸೀನರೀಸ್ ಎಲ್ಲ ಚೆನ್ನಾಗಿತ್ತಲ್ವ, ಕಾಫಿ ಗಿಡ ಹೂ ಬಿಟ್ಟಿತ್ತೆಲ್ಲ ಚೆನ್ನಾಗಿತ್ತು. ಫೋಟೋಗೂ ಹೋಗಿದ್ವಿ ಆ್ಯಂಡ್ ವೀಡಿಯೋಗೂ ಹೋಗಿದ್ವಿ. ಸೊ ಹಂಗೆ ಇದಕ್ಕೂ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡೋಣ ಅಂತ ಮಾಡಿದೆ. ಅದಾದಮೇಲೆ ಸ್ವಲ್ಪ
ಸೊ ಅಂದ್ಕೊಂಡೆ ಸಂಕ್ರಾಂತಿ ಥೀಮಲ್ಲಿ ಫೋಟೋಶೂಟ್ ಥರದ್ದು ವೀಡಿಯೋನು ಮಾಡೋಣ ಅಂಥೇಳಿ ಅಂದ್ಕೊಂಡೆ, ಹ್ಯಾಪಿ ಸಂಕ್ರಾಂತಿ ಬರೆಯೋಣ ಅಂಥೇಳಿ. ಸೊ ಏನಾಗುತ್ತೆ, ತುಂಬ ದೊಡ್ಡದಾಗ್ಬಿಡುತ್ತೆ. ಈ ಯೂಟ್ಯೂಬ್ಗೆಲ್ಲ ಹಾಕಬೇಕಂದ್ರೆ ಏನಾಗುತ್ತೆ, ವೆಡದ್ ಜಾಸ್ತಿ ಇರೋದು ಬೇಕು, ಮತ್ತು ಆ ಕಡೆ ಈ ಕಡೆ ಏನು ಇರೋದು ಬರಬಾರ್ದು ಅಂದರೆ ಸ್ವಲ್ಪ ಈ ಥರದ್ದೆಲ್ಲ ಮಾಡ್ಕೋಬೇಕಂತ. ಸೊ ಜಸ್ಟ್ ಸಂಕ್ರಾಂತಿ ಅಂತ ಬರೆದೆ. ಸೊ ಸಂಕ್ರಾಂತಿ ಅಂತ ಬರೆದು ಜಸ್ಟ್ ಮಾವಿನ ಎಲೆ ಮತ್ತು ಕಬ್ಬೆಲ್ಲ ಇತ್ತು, ಪಕ್ಕದ ಮನೆಯಲ್ಲೇ ಕಬ್ಬೆಲ್ಲ ಎತ್ಕೊಂಡು ಭತ್ತ ರಾಗಿ ಎಲ್ಲ. ಈ ಟೈಮ್ ಸುಗ್ಗಿ ಅಲ್ವಾ, ಸುಗ್ಗಿ ಹಬ್ಬ ಇದು, ಫಸ್ಟ್ ಸುಗ್ಗಿ ಹಬ್ಬ. ಸೊ ವಾಯ್ಸ್ ಹೆಂಗೆ ಕೊಡ್ತಾಳೆ ನೋಡಿ ಅವಳು. ಎಚ್ಚರಾಗಿದ್ದರೆ ನಾನು ಏನಾದ್ರು ವಾಯ್ಸ್ ಕೊಡಬೇಕಾದ್ರೆ ಅವಳು ನನ್ನೇ ನೋಡ್ಕೊಂಡು ನನ್ನನ್ನು ಮಾತಾಡ್ಸ್ತಿದ್ದಾಳೆ ಅನ್ನೋ ಥರ ಅವಳು ಆ ಹ್ಞೂ ಅಂತಿರ್ತಾಳೆ. ಸೊ ಚೆನ್ನಾಗಿರುತ್ತೆ ಫನ್ನಿಯಾಗಿ. ಸೊ ಕಬ್ಬನ್ನ ತೊಗೊಂಬಂದು ಕಬ್ಬಿಂದು ಫುಲ್ ಹಾಕುತ್ತೆ ಅಂತ ಹೇಳ್ಬಿಟ್ಟು ಒಂದು ಎಲೆ ಇತ್ತು ಅದೇ ಥರದ್ದು, ಆ ಎಲೆಗಳನ್ನ ತೊಗೊಂಬಂದು ಆಮೇಲೆ ಭತ್ತನೆಲ್ಲ ಗುಡ್ಡೆ ಹಾಕೋ ಥರ ಮಾಡಿ ಚಿಕ್ಕದಾಗಿ ಮಾಡಿದ್ನಲ್ವ. ಸೊ ಆ ಥರ ಗುಡ್ಡೆಗಳಿಟ್ಬಿಟ್ಟು ಮಾಡ್ತಾರೆ ದೊಡ್ಡ ದೊಡ್ಡದಾಗಿ. ಸೊ ನಾನು ಸ್ವಲ್ಪ ಇದಕ್ಕೆ ಭತ್ತ ರಾಗಿ ಮತ್ತು ಅವರೆಕಾಯಿ ಸೀಸನ್ನು ಅಲ್ವ, ಅವರೆಕಾಯಿ ಕಾಳು ಬಿಡಿಸಿರೋದು, ಮತ್ತು ಪತಂಗ ಮೀನ್ಸ್ ಪತಂಗ ಅಂದರೆ ಗಾಳಿಪಟನ ಆರಿಸೋ ಥರದ್ದೆಲ್ಲ ಇರುತ್ತಲ್ಲ, ಅದನ್ನು ಸ್ವಲ್ಪ ನಾನು ಮುಂಚೆ ಒಂದು ಸರಿ ಅವರೆಕಾಳು ಥರದ್ದು ಮಾಡಿದೆ, ಅದು ತೆಗ್ದಾಕ್ತೆ. ಆಮೇಲೆ ಈ ಥರ ಮಾಡಿದೆ. ಆಮೇಲೆ 4 month 3 ಫುಲ್ಲಾಗಿ 4 ಮಂತ್ ಬಿಡುತ್ತಲ್ವ, ಅದನ್ನು ಕೂಡ ಒಂದು 4 ಅಂತೇಳಿ ಫಸ್ಟ್ ಇದು ಮಾಡಿದೆ. ಅದು ಫೋಟೋ ಏನೂ ಇದು ಮಾಡಲಿಲ್ಲ, ಸರಿ ಅಂತ ಹೇಳ್ಬಿಟ್ಟು ಆಮೇಲೆ ತೆಗೆದ್ಬಿಟ್ಟು ಅದನ್ನು ಅದೇ 4 ಅಂತ ಒಂದು ಫ್ಲವರಲ್ಲಿ ನಾನು ಇದು ಮಾಡಿದ್ದೆ, ಅದನ್ನು ತೆಗೆದ್ಬಿಟ್ಟು ಬೇರೆ ಇದು ಮಾಡಿದೆ. ಏನಮ್ಮೋ ನಾನು ನಿನ್ನ ಜೊತೆ ಮಾತಾಡ್ತಿಲ್ಲ ಚಿನ್ನಿ, ನಿನ್ನ ಜೊತೆ ಮಾತಾಡ್ತಿಲ್ಲ, ನಿನ್ನನ್ನು ಮಾತಾಡ್ಸ್ತಿದ್ದೀನಿ ಅಂತ ಮಾತಾಡ್ಕೊತಿದ್ಯಾ? ಓ ಚಿನ್ನಮ್ಮ.
ಸರಿ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಮಾಡಿದೆ. ಆಮೇಲೆ 4 ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಅವಳನ್ನು ಕೂರಿಸ್ಬಿಟ್ಟು 4 ಇದು ಮಾಡೋಣ ಅಂತ ಮಾಡಿದೆ. Because ಅದು ಒಂದು ಫೋಟೋ ಕ್ಯಾಪ್ಚರ್ ಮಾಡಿದ್ರೆ ಒಂದು ಡಿಸೈನಲ್ಲಿ ಇದಾಗಿರುತ್ತೆ ಅಂತೇಳಿ ಸೈಡಲ್ಲೆಲ್ಲ ಫ್ಲವರ್ ಫ್ಲವರ್ ಥರ ಮಾಡಿಬಿಟ್ಟಿದ್ದೆ. ಫ್ಲವರ್ ಇತ್ತಲ್ವ, ಅದನ್ನು ಸೈಡಿಗೆಲ್ಲ ಹಾಕ್ಬಿಟ್ಟು ಅವಳಿಗೆ ಈ ಡ್ರೆಸ್ನ ತೊಗೊಂಬಂದೆ. ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ನನ್ನ ಮಗಳು ಹೇಗಿದ್ದಾಳೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಸೊ ಇದೇ ಫಸ್ಟ್ ನನ್ನ ಫೇಸ್ ರಿವೀಲ್ ಮಾಡ್ತಾ ಇರೋದು. ಸೊ ಇಷ್ಟು ದಿನ ನಮ್ಮ ಮನೇಲಿ ನನಗೆ ಇಷ್ಟ ಆಯಿತು ಚಿಕ್ಕದ್ರಿಂದನೇ ಮಾಡಬೇಕು, ಹಾಸ್ಪಿಟಲಿಂದನೇ ಅಂಥೇಳಿ. ನಮ್ಮ ಮನೆಯವ್ರು ಹೇಳಿದರು, ಇಲ್ಲ 3 ಮಂತ್ ಆಗೋವರೆಗೂ ನೀವು ಮಾಡಬಾರ್ದು ಅಂಥೇಳಿ. ಸೊ ಅವಳ ಕಾಲು ಕೈ ಎಲ್ಲೆಲ್ಲಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಮ್ಮಮ್ಮ ಕಾಲು ಬಳೆ ಕಾಲು ಚೈನ್ ಎಲ್ಲ ಹಾಕ್ಕೊಡ್ಸಿದ್ರು. ಈ ಡ್ರೆಸ್ ಹಾಕಿದ್ಮೇಲೆ ಏನೂ ಕಾಣಿಸ್ತಿಲ್ಲ ಅಂತ ನೋಡಿ ಅವಳು ಆ ಕಡೆ ಈ ಕಡೆ ಎಳ್ಕೊಂಡು ಎತ್ತಾಡ್ಕೊಂಡು ಇದು ಮಾಡ್ತಿದ್ದಾಳೆ. ಸೊ ಅವಳು ಏನಾದರೂ ಮಾಡಬೇಕಂದ್ರೆ ಕೋಪ್ರೇಟ್ ಮಾಡ್ತಾಳೆ. ಆ್ಯಕ್ಚುಲಿ ಅವಳಿಗೇನೋ ಟೈಮ್ ಇರುತ್ತೆ, ಆ ಟೈಮಲ್ಲಿ ಅಷ್ಟೇ ಮಾಡಬೇಕು, ಅದು ಬಿಟ್ಟರೆ ಜಾಸ್ತಿ ಮಾಡೋಂಗಿಲ್ಲ. ಸೊ ಇದೆಲ್ಲ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಬ್ಯಾಂಗ್ಳೂರಲ್ಲೇ ಆದರೆ ಈವ್ನಿಂಗ್ ಆದರೆ ಹೆಣ್ಮಕ್ಳಿಗೆ ಎಲ್ಲ ರೆಡಿ ಆಗಿಬಿಟ್ಟು ಖುಷಿ ಒಂಥರ ಹಬ್ಬ ಬಂದರೆ ಎಲ್ಲ ಎಲ್ಲಿ ಇರೋಕ್ಕೆ ಆ ಥರ ಎಲ್ಲ ಹೋಗ್ತಾರೆ. ಬಟ್ ಇಲ್ಲಿ ಹಳ್ಳಿ ಕಡೆ ಎಲ್ಲ ಏನಿಲ್ಲ, ಇಂಥದನ್ನೆಲ್ಲ ಏನು ಅವರು ತುಂಬ ಸೆಲೆಬ್ರೇಟ್ ಏನು ಮಾಡಲ್ಲ ಬ್ಯಾಂಗ್ಳೂರಲ್ಲಿ ಅಷ್ಟೇ. ಅಂದರೆ ಸಿಟಿಗಳಲ್ಲಿ ಸ್ವಲ್ಪ ಗ್ರ್ಯಾಂಡಾಗಿ ಆ ಥರ ಆ ಥರ ಅಂತೆಲ್ಲ ಮಾಡ್ತಾರೆ. ಬಟ್ ಫುಡ್ಡಿಂದ ಇದು ಅಷ್ಟೇ ಡಿಫ್ರೆಂಟಾಗಿ ಇಲ್ಲಿ ಬೇರೆ ಫುಡ್ಡು, ಅಲ್ಲಿ ಬೇರೆ ಫುಡ್ಡು ನೋಡ್ತೀರಲ್ವ ನೀವು. ಅಲ್ಲಿ ಪೊಂಗಲ್ ಆ ಥರ ಎಲ್ಲ ಮಾಡ್ತಾರೆ, ಇಲ್ಲಿ ನೋಡಿದ್ರೆ ಇಲ್ಲೇ ಬೇರೆ ಥರ ಕಡುಬು ಅದು ಇದು ಅಂತೆಲ್ಲ ಮಾಡ್ತಾರೆ. ಸೊ ಹಾಗಾಗಿ ನಾನು ಇವಳಿಗೆ ಇದು ಮಾಡ್ಬೇಕು ಅಂದ್ಕೊಂಡೆ. ಮಕ್ಕಳಿಗೆ, ಹೆಣ್ಮಕ್ಳಿಗೆ ಹಬ್ಬದಲ್ಲಿ ರೆಡಿ ಮಾಡೋದಂದರೆ ಏನೋ ಒಂಥರ ಖುಷಿ ಅಲ್ವಾ. ಸೊ ಇವಳು ಮೇಲೆ ಯಾವಾಗಲೂ ದಿನ ಡ್ರೆಸ್ ಹಾಕಿದ್ರೆ ಮೇಲೆ ಎತ್ತಿಟ್ಕೋತಾಳೆ. ಇದರಲ್ಲಿ ತೆಗೋಕ್ಕಾಗ್ತಿಲ್ಲ ಅವಳಿಗೆ. ನೋಡಿ, ಆ ಎತ್ತಿಟ್ಕೊಳ್ಳೋಕೆ ಹೋಗ್ತಿದ್ದಾಳೆ, ಎತ್ತು ಮೇಲೆ ಹಾಕ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಕಷ್ಟಪಡ್ತಾ ಇದ್ದಾಳೆ. ಬಟ್ ಎಲ್ಲರೂ ನಗ್ತಿದ್ರು, ನಮ್ಮ ಅತ್ತೆ ಅವರೆಲ್ಲ ಪಕ್ಕದಲ್ಲೇ ಇದ್ದರು. ಡೈಪರ್ ಬೇರೆ ತೋರಿಸ್ತಿದ್ದಾಳೆ. ಅಯ್ಯೋ ಯಪ್ಪ, ನನಗಂತೂ ನಗು ಬರುತ್ತೆ ಶೂಟ್ ಮಾಡಬೇಕಾದ್ರೆ. ಇವಳು ನನ್ನ ಕೈ ಕಾಲೆಲ್ಲ ಸರಿ ಮಾಡೋ ಅಷ್ಟರೊಳಗೆ ಈ ಕಡೆ ಮಾಡ್ತಿದ್ರೆ ಈ ಕಡೆ ತೆಗಿತಾ ಇರ್ತಾಳೆ.
ಈ ಫೋಟೋ ಶೂಟ್ ಮಾಡೋರಾದರೆ ಫುಲ್ ಕವರ್ ಮಾಡಿಬಿಡ್ತಾರೆ ಕಾಲು ಕೈ ಎಲ್ಲ. ನ್ಯೂ ಬಾರ್ನ್ದು ನಾನು ಮಾಡಿಸಿದ್ದೀನಿ ಹಾಸ್ಪಿಟಲಲ್ಲೇ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಸ್ವಲ್ಪ ಇವಾಗಿನ್ನೂ ಫೇಸ್ ರಿವೀಲ್ ಮಾಡೋಕ್ಕೆ ಮಾಡಿದ್ದೀನಲ್ಲ, ನೆಕ್ಸ್ಟ್ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಎಲ್ಲ ಅಮ್ಮ ಅವರು ಕೂಡ ಎಲ್ಲ ಹೇಳ್ತಿದ್ರು ತುಂಬ ಚೆನ್ನಾಗಿದೆ ಅಂಥೇಳಿ. ಬಟ್ ನನಗೆ ಅಷ್ಟು ಐಡಿಯಾಸ್ ಏನೂ ಇರಲಿಲ್ಲ ಮುಂಚೆ. ಇವಾಗ ಸ್ವಲ್ಪ ಅಲ್ಲಿ ಇಲ್ಲಿ ನೋಡ್ಕೊಂಡು ಆ ಥರ ಈ ಥರ ಏನಾದರೂ ಐಡಿಯಾಸ್ ಮಾಡಬೇಕಂತ ಅನಿಸುತ್ತೆ. ಸೊ ತುಂಬಾ ಚೆನ್ನಾಗಿದೆ ಅಂತ ನನಗೆ ಅನ್ನಿಸ್ತು. ನಮಗೆ ಏನು ಗೊತ್ತಾ, ಎತ್ತವ್ರಿಗೆ ಯಜ್ಞಾನೇ ಮುದ್ದು ಅಂತ ಹೇಳ್ತಾರೆ. ನಾವೇನೇ ಮಾಡಿದ್ರು ಚೆನ್ನಾಗಿರುತ್ತೆ. ನೀವು ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಗಿದೆ ಇದು ಮಾಡಿರೋದು ಅಂತ ಹೇಳಿ.
ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಮಕ್ಕಳನ್ನು ಸಂಭಾಳಿಸೋದಂತೂ ತುಂಬ ಕಷ್ಟ. ನನಗೆ ಸ್ವಲ್ಪ ತುಂಬ ರೂಢಿ ಬಿಟ್ಟೋಗಿತ್ತಲ್ವ ತುಂಬ ಇಯರ್ಸಿಂದ. ಅಮ್ಮನೂ ಹೆಲ್ಪ್ ಮಾಡ್ತಾರೆ, ಎಲ್ಲ ಆಗುತ್ತೆ, ಹಾಗಾಗಿ ಏನೂ ಇದಿಲ್ಲ ನನಗೆ. ಸೊ ಒಂದೊಂದು ಸರಿ ಅಳ್ತವೆ, ಒಂದೊಂದು ಸರಿ ಸೈಲೆಂಟ್ ಇರ್ತವೆ. ಸೊ ಇವಳೇನು ಅಷ್ಟು ಗಲಾಟೆ ಮಾಡಲ್ಲ. ಸೊ ಒಂದು ಸರಿ ಅದೇ ಬಾಂಬ್ಸ್ ಹಿಡಿದ್ರೆ ಹೆಂಗಾಗುತ್ತೆ ಹಂಗಾಗುತ್ತೆ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Because ಇವತ್ತು ಫೆಸ್ಟಿವಲ್ ಇದ್ದಿದ್ದರಿಂದ ಅದರ ವೈಬ್ಸಲ್ಲೇ ಮಾಡಿದ್ದೆ. ಅವಳಿಗೂ ಕೂಡ ಫೋಟೋದೆಲ್ಲ. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ಸ್ತಾ ಇರಿ, ಖುಷಿಯಾಗಿರಿ. Love you all, bye, take care.